ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಬೆಂಗಳೂರಿನಲ್ಲಿ ಸಂಚಾರ ಸ್ನೇಹಿಯಾಗಿರುವ ನಮ್ಮ ಮೆಟ್ರೋ ಮಾರ್ಗ ದಿನದಿಂದ ದಿನಕ್ಕೆ ವಿಸ್ತೀರ್ಣಗೊಳ್ತಾ ಇದೆ. ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿದ್ದ ನಮ್ಮ ಮೆಟ್ರೋ ವಿಶೇಷವಾಗಿ ತನ್ನ ನೆಟ್ವರ್ಕ್ ಅನ್ನ ನೆರೆಯ ಮೂರು ಜಿಲ್ಲೆಗಳಿಗೆ ವಿಸ್ತರಿಸಲು ಚಿಂತನೆ ನಡೆಸಲಾಗ್ತಾ ಇದೆ. ಹೌದು, ರಾಮನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆಗಳ ಜನರಿಗೂ ಮೆಟ್ರೋ ಸೌಲಭ್ಯ ದೊರೆಯಲಿದೆ. ಬಿಎಂಆರ್ಸಿಎಲ್ ಅಧಿಕಾರಿಗಳು ತಿಳಿಸಿದಂತೆ ಈಗಿನ ಮೆಟ್ರೋ ಮಾರ್ಗದ ಹೊರತಾಗಿ ನೂರ ತೊಂಬತ್ತೇಳು ಕಿಲೋಮೀಟರ್ ಮಾರ್ಗದ ಕಾರ್ಯಸಾಧ್ಯತೆಯ ಅಧ್ಯಯನವನ್ನ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಪೂರ್ಣಗೊಳಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಲಾಗುತ್ತೆ. ಯಾವ ಮಾರ್ಗಗಳು ಬೇಕು ಎಂಬುದನ್ನ ಸರ್ಕಾರ ನಿರ್ಧರಿಸುತ್ತೆ. ಕನಿಷ್ಠ ಅರ್ಧದಷ್ಟು ಮಾರ್ಗಗಳನ್ನ ಸರ್ಕಾರ ಅನುಮೋದಿಸುವುದು. ಇನ್ನು ಈ ಅಧ್ಯಯನವು ಸಂಚಾರ ನಿಲ್ದಾಣಗಳು, ವೆಚ್ಚ ಮತ್ತು ಪರಿಸರ ಅಂಶಗಳನ್ನ ಒಳಗೊಂಡಿದೆ. ಅಲ್ಲದೆ ಪ್ರಸ್ತುತ ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಎರಡು ಮಾರ್ಗಗಳಲ್ಲಿ ಮೆಟ್ರೋ ಸಂಚರಿಸುತ್ತೆ. ಇದರ ಹೊರತು ನೂರ ಹತ್ತು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಮೆಟ್ರೋ ಕಾಮಗಾರಿ ನಡೀತಾ ಇದೆ. ಇದರೊಂದಿಗೆ bengaluru ಮೆಟ್ರೋ ರೈಲು ನಿಗಮ ಲಿಮಿಟೆಡ್ ತನ್ನ ಜಾಲವನ್ನ ಹೆಚ್ಚುವರಿಗಾಗಿ ರಾಮನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆಗಳಿಗೆ ನೂರ ತೊಂಬತ್ತೇಳು ಕಿಲೋಮೀಟರ್ಗಳಷ್ಟು ವಿಸ್ತರಿಸುವ ಅಧ್ಯಯನವನ್ನ ನಡೆಸ್ತಾ ಇದೆ. ಈ ಮಾರ್ಗಗಳು ಪ್ರಸ್ತುತ ಕಾರ್ಯಾಚರಣಾ ಜಾಲವಾಗಿರುವ ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಐದು ಕಿಲೋಮೀಟರ್ನಿಂದ ಮುಂದಿನ ದಿನಗಳಲ್ಲಿ ಮೆಟ್ರೋಗೆ ಸೇರ್ಪಡೆಯಾಗಲಿವೆ ಎಂದು ಮೂಲಗಳು ತಿಳಿಸಿವೆ. ಇದರಿಂದ ಮೆಟ್ರೋ ಮಾರ್ಗ ಒಟ್ಟು ಮುನ್ನೂರ ಎಪ್ಪತ್ತು ಕಿಲೋಮೀಟರ್ಗೆ ಅಧಿಕಗೊಳ್ಳಲಿದೆ. ಇನ್ನು ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತನ್ನ ಬಜೆಟ್ನಲ್ಲಿ ಘೋಷಿಸಿದ ಹಾಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾರ್ಗವನ್ನ ದೇವನಹಳ್ಳಿಯವರೆಗೂ ವಿಸ್ತರಿಸುವುದನ್ನು ಸೇರಿದಂತೆ ಎಂಟು ಮೆಟ್ರೋ ಮಾರ್ಗಗಳ ಕಾರ್ಯಸಾಧ್ಯತಾ ಯೋಜನೆ ನಡೀತಾ ಇದೆ. ಪ್ರಸ್ತುತ ಚಾಲ್ತಿಯಲ್ಲಿರುವ ಮೆಟ್ರೋ ಚಿಂತನೆಗಳು ಹೀಗಿವೆ. ಚಲ್ಲಘಟ್ಟದಿಂದ ರಾಮನಗರ ಜಿಲ್ಲೆಯ ಬಿಡದಿ ಹದಿನೈದು ಕಿಲೋಮೀಟರ್, ಸಿಲ್ಕ್ ಇನ್ಸ್ಟಿಟ್ಯೂಟ್ ಹಾರೋಹಳ್ಳಿಗೆ ಇಪ್ಪತ್ನಾಲ್ಕು ಕಿಲೋಮೀಟರ್, ಕಾಳೇನ ಅಗ್ರಹಾರದಿಂದ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಜಿಗಣಿ, ಆನೇಕಲ್, ಅತ್ತಿಬೆಲೆ, ಸರ್ಜಾಪುರ, ವರ್ತೂರು, ಕಾಡುಗೋಡಿ, ಟ್ರೀ ಪಾರ್ಕ್ವರೆಗೆ ಅರವತ್ತೆಂಟು ಕಿಲೋಮೀಟರ್, ಬೊಮ್ಮನಸಂದ್ರದಿಂದ ಅತ್ತಿಬೆಲೆಗೆ ಹನ್ನೊಂದು ಕಿಲೋಮೀಟರ್ ಹಾಗೂ ಮಾದಾವರದಿಂದ ತುಮಕೂರು ಐವತ್ತೆರಡು ಪಾಯಿಂಟ್ ನಾಲ್ಕು ಒಂದು ಕಿಲೋಮೀಟರ್. ಇದರ ಹೊರತಾಗಿ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗೆ ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ವರೆಗೆ ಹಳದಿ ಮಾರ್ಗ ಸಂಚಾರಕ್ಕೆ ಸಿದ್ಧವಾಗಿದೆ. ಈ ಮಾರ್ಗವನ್ನ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಪ್ರಾರಂಭಿಸಲಾಗುವುದು. ಕಾಳೇನ ಅಗ್ರಹಾರದಿಂದ ನಾಗಾವರದವರೆಗಿನ ಗುಲಾಬಿ ಮಾರ್ಗ ಮತ್ತು ಸಿಲ್ಕ್ ಬೋರ್ಡ್ನಿಂದ ಕೆಆರ್ಪುರಂ ಮತ್ತು ಕೆಆರ್ಪುರಂನಿಂದ ಕೆಐಎ ವರೆಗಿನ ನೀಲಿ ಮಾರ್ಗವು ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ ಎಂದು ಬಿಎಂಆರ್ಸಿಎಲ್ ಅಧಿಕಾರಿಗಳು ತಿಳಿಸಿದ್ದಾರೆ.
ಹೀಗಾಗಿ ನಮ್ಮ ಮೆಟ್ರೋ ಒಟ್ಟು ಮುನ್ನೂರ ಎಪ್ಪತ್ತು ಕಿಲೋಮೀಟರ್ಗಳಷ್ಟು ಒಟ್ಟು ವಿಸ್ತೀರ್ಣವನ್ನ ಮುಂದಿನ ದಿನಗಳಲ್ಲಿ ಹೊಂದಲಿದೆ. ಇದರಿಂದ ಈಗಿನ ಕಾಮಗಾರಿ ಮಾರ್ಗ ಮತ್ತು ಪ್ರಸ್ತುತ ಮಾರ್ಗ ಸೇರಿ ದೇಶದಲ್ಲೇ ಬೆಂಗಳೂರು ಅತಿದೊಡ್ಡ ಮೆಟ್ರೋ ಜಾಲ ಹೊಂದಿದ ನಗರವಾಗಲಿದೆ. ಇನ್ನು ಬೆಂಗಳೂರು ಹೊರತಾಗಿ ನೆರೆಯ ಜಿಲ್ಲೆಗಳಿಗೂ ಇದರ ಚಾಲನೆ ಆರಂಭವಾಗುವುದು ವಿಶೇಷವಾದ ಸಂಗತಿಯಾಗಿದ್ದು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು ಜಿಲ್ಲೆ ಜನರಿಗೆ ನಮ್ಮ ಮೆಟ್ರೋ ವಿಸ್ತೀರ್ಣ, ವೇಗ, ಸುಗಮ ಸಂಚಾರ ಹಾಗೂ ಟ್ರಾಫಿಕ್ ಸಮಸ್ಯೆ ನಿವಾರಿಸಲು ಸಹಾಯಕವಾಗುತ್ತೆ. ಇದಾಗಿತ್ತು ನಮ್ಮ ಮೆಟ್ರೋ ಬೆಂಗಳೂರಿನ ನೆರೆಯ ಮೂರು ಜಿಲ್ಲೆಗಳಿಗೆ ವಿಸ್ತೀರ್ಣಗೊಳ್ತಾ ಇರುವ ವರದಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗ್ತೇವೆ. ಇದು One Point Tv.